ಎಷ್ಟೇಜು?
ಎಪ್ಪತ್ತಾರು.
ಸೈಟ್ ಬುಕ್ ಮಾಡಿದ್ರಾ?
ಹ್ಞೂ ಹ್ಞೂ ಎಪ್ಪತ್ತೆರಡು ಒಂದು.
ಎಷ್ಟಾಯ್ತು ನಿಮ್ಗೆ? ಈ ವಯಸ್ಸಾಗಿದೆ, ಯಾರಿಗೆ ಬುಕ್ ಮಾಡ್ಕೊಡ್ತಾ ಇದ್ದೀರಾ ಸೈಟು?
ಹ್ಞೂ ಮೊಮ್ಮಕ್ಕಳವ್ರೆ, ಯಾರಿಗೋ ಒಬ್ರಿಗೆ ಹೋಗ್ತದೆ.
ಪರ್ ಸ್ಕ್ವೇರ್ ಫೀಟಿಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀವಿ ಅಂದರೆ ಮೇಡಮ್, ನೀವು ನೋಡ್ಬೋದು, eight ninety nine rupees per square feet madam. So ಮುನ್ನೂರೈವತ್ತು ಸೈಟ್ ಇರೋದು ಇದರಲ್ಲಿ. ಇವತ್ತು ಒಂದಿನಕ್ಕೆ ಮೂವತ್ತೈದು ಸೈಟ್ ಬುಕ್ ಆಗಿದೆ.
ಓ ಮುನ್
ಇವಾಗ ಬೆಳಗ್ಗೆಯಿಂದ ಇಷ್ಟೊತ್ತವರೆಗೂ ಆಗಿದೆ. ಆ್ಯಕ್ಚುಲಿ ಇದು ಬಂದು ಆಲ್ಮೋಸ್ಟ್ ಒಂದು ninety acres of project. Already banking team tie up ಇದೆ ನಮ್ಮಲ್ಲಿ. ಕಸ್ಟಮರ್ ಬಂದು ಜಸ್ಟ್ ಟೂ ಲ್ಯಾಕ್ ಪೇ ಮಾಡಿದ್ರೆ ಸಾಕು, ಕಂಪ್ಲೀಟ್ ಬ್ಯಾಂಕ್ ಲೋನ್ ಮಾಡ್ಕೊಡ್ತೇನೆ.
ನಾವು ತೊಗೊಬೇಕಂತ ಮೈಂಡಲ್ಲಿ ಫಸ್ಟಿಂದನೇ ಇತ್ತು.
ಇರಲ್ಲ.
ಸೊ ನಮಗೆ ಇದು ಕಮ್ಮಿಯಲ್ಲಿ ಸಿಕ್ಕಿದೆ ಅಂತ ಅದಕ್ಕೋಸ್ಕರ ತೊಗೊತಾ ಇದ್ವಿ.
ಓಕೆ, ಎಷ್ಟು ಮೇಡಮ್ ಸ್ಕ್ವೇರ್ ಫೀಟು ನಿಮಗೆ ಎಷ್ಟು ಸಿಕ್ತು?
ನಮಗೆ ಒನ್ ತರ್ಟಿ ಫಾರ್ಟಿ ಅಂತ ಅಂದ್ಕೊಂಡಿದ್ವಿ, ಇವಾಗ ನಮ್ಗೆ ಸಿಕ್ಸ್ಟಿ ಫಾರ್ಟಿ ಸಿಕ್ತು. ಸೊ ತುಂಬ ಖುಷಿ ಆಗ್ತಿದೆ ಈ ಈ ಅಮೌಂಟ್ಗೆ.
ಇಂಡಿವಿಜುವಲ್ ಈ ಖಾತೆ ಬರುತ್ತೆ. ಪ್ರತಿಯೊಂದು ಸರ್ವೆ ನಂಬರ್ಗೂ ಕನ್ವರ್ಷನ್ ಕಾಪಿ ಇದೆ.
ನಮ್ಮ ಕಂಪನಿಯಿಂದನೇ ಬೇಕಾದ್ರೆ ರೀಸೇಲ್ ಆಪ್ಷನ್ ಕೂಡ ಇದೆ, ನಾವೇ ಕೂಡ ರೀಸೇಲ್ ಮಾಡಿಕೊಡ್ತೀವಿ. ಇದು eight ninety nine rupees offerable price, pre ಲಾಂಚ್ಗೆ ಅಂತ ಮಾಡಿರೋದು. ಇದು ಬರೋಂಥ ಹಂಡ್ರೆಡ್ ಕಸ್ಟಮರ್ಗೆ ಮಾತ್ರ. ಸೊ ಎವ್ರಿ ಸಂಡೇ ಕಸ್ಟಮರ್ಸ್ಗೆ ಬಸ್ ಫೆಸಿಲಿಟಿ ಮಾಡಿಕೊಡ್ತೀವಿ. Forty sixty sites dimensions madam, ಎಲ್ಲ ಬಿಗ್ಗರ್ ಡೈಮೆನ್ಷನ್, Full site.
ಫಾರ್ಟಿ ಸಿಕ್ಸ್ಟಿ ಎಲ್ಲ sir? Thirty forty ಎಲ್ಲ ಫಾರ್ಟಿ ಸಿಕ್ಸ್ಟಿ.
ಹೌದು, ತರ್ಟಿ ಫೋರ್ಟಿ ಸೈಟೇ ಇಲ್ಲ ಮೇಡಮ್ ಇಲ್ಲಿ.
ಓ, ತಾತನಿಗೆ ಎಪ್ಪತ್ತಾರು ವರ್ಷ ಆಗಿದೆ, ಆದ್ರೂ ಸೈಟ್ ಬುಕ್ ಮಾಡ್ತಾ ಇದ್ದಾರೆ. ಅರೆ ಇನ್ಯಾಕೆ ನೀವು ತಡ ಮಾಡ್ತೀರಾ? ತಾತನಿಗೂ ಗೊತ್ತು ಇನ್ವೆಸ್ಟ್ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳಿ. ಸ್ನೇಹಿತರೆ, ನಾನಿವತ್ತು ಗೌರಿಬಿದನೂರಿಗೆ ಬಂದಿದ್ದೀನಿ. ಗೌರಿಬಿದನೂರಲ್ಲಿ ನಿಮಗೆಲ್ಲ ಒಂದು ಬ್ಯೂಟಿಫುಲ್ ಅಸೆಟ್ಸ್ ತೋರ್ಸೋಣ ಅಂತ ಹೇಳಿ. ಯಾರೆಲ್ಲ Bengaluru ಔಟ್ಸ್ಕರ್ಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರಲ್ಲೂ ಕೂಡ ಸೈಟ್ ತಗೋಬೇಕು, Bengaluru ಜಂಜಾಟ ಸಾಕು ಅನ್ನೋರ್ಗಂದು ಬೆಸ್ಟ್ ಪ್ರಾಪರ್ಟೀಸ್ನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಈ ಪ್ರಾಪರ್ಟಿ ಹೆಸರು ಬಂದ್ಬಿಟ್ಟು ಅಸೆಟ್ ಸ್ಕ್ವೇರ್ಸ್ ಅಂತ ಹೇಳಿ. ನಮ್ಮ ಜೊತೆ ಜೊತೆ ಆಗ್ತಾ ಇದ್ದಾರೆ ಇದ್ರ ಚೇರ್ಪರ್ಸನ್ ಆದಂಥ ಜಾನ್ ಸರ್. ಜಾನ್ ಸರ್ ನಮಸ್ತೆ ಸರ್.
ಹಲೋ madam, ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಸೈಟು ಒಂದು ರೀತಿಯಾಗಿ ರೋಡ್ ಸೈಡ್ಗೆ ಬರುತ್ತೆ ಸರ್, ಗೌರಿಬಿದನೂರಲ್ಲಿರುವಂಥ ರೋಡ್ ಸೈಡ್ಗೆ ಬರುತ್ತೆ.
ಹೌದು,
ಬಟ್ ರೋಡ್ ಕನೆಕ್ಟಿವಿಟಿಯಿಂದ ಮಾತಾಡೋಣ, ಯಾಕೆಂದರೆ ನಿಮ್ಮ ಪ್ರಾಪರ್ಟಿ ಈ ಸೈಡ್ ಇದೆ, ಈ ರೋಡ್ ಯಾವ ಅಲ್ಲಿ ಕನೆಕ್ಟಿವಿಟಿ ಆಗುತ್ತೆ?
ಮಧುಗಿರಿಗೆ ಹೋಗುತ್ತೆ ಮೇಡಮ್ ಈ ರೋಡ್, ಡೈರೆಕ್ಟಾಗಿ ಮಧುಗಿರಿ ಕನೆಕ್ಟ್ ಆಗುತ್ತೆ.
ಡೈರೆಕ್ಟ್ ಮಧುಗಿರಿ. ಓ, ಸ್ಟೇಟ್ ಹೈವೇ ಇದು.
ಹೌದು ಮೇಡಮ್, ಸ್ಟೇಟ್ ಹೈವೇ.
ಈ ಈ ಕಡೆದು?
ಇದು ವಿದುರಾಶ್ವತ್ಥ.
ಓ, ನಮ್ಮ ಸ್ವತಂತ್ರ ಹೋರಾಟಕ್ಕೆ ನಾಂದಿ ಹಾಡ್ತಲ್ಲ ವಿದುರಾಶ್ವತ್ಥ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ
ಇಲ್ಲಿಂದ ಒಂದು five to six kilometres madam.
ಇಲ್ಲಿಂದ ಗೌರಿಬಿದನೂರು?
Gauribidanur ಒಂದು ಟ್ವೆಂಟಿ ಮಿನಿಟ್ಸ್ ಡ್ರೈವ್ madam.
ಅಷ್ಟೇನೆ.
Yes madam.
Okay, ಎಷ್ಟು ಎಕರೆ ಪ್ರಾಪರ್ಟೀಸ್ ಸರ್? ಪ್ರಾಪರ್ಟೀಸ್ನ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಬನ್ನಿ ಸರ್.
Madam ಖಂಡಿತ ಮೇಡಮ್, ಶೋರ್, ಖಂಡಿತ ತೋರ್ಸೋಣ
ಎಸ್, ಎಷ್ಟು ಎಕರೆ ಪ್ರಾಪರ್ಟೀಸ್ ಸರ್?
ಮೇಡಮ್. ಆ್ಯಕ್ಚುಲಿ ಇದು ಬಂದು ಆಲ್ಮೋಸ್ಟ್ ಒಂದು ninety acres of project over.
ತೊಂಬತ್ತು ಎಕರೆ.
ಹೌದು ಮೇಡಮ್, ತೊಂಬತ್ತು ಎಕರೆ ಪ್ರಾಜೆಕ್ಟು.
ಹಾಂ ಹಾಂ ಹಾಂ
ಸೊ ಇವಾಗ ಪ್ರೆಸೆಂಟು ಡೆವಲಪ್ ಮಾಡಿರೋದು ಫೇಸ್ ಒನ್ ಅಂತೇಳಿ.
ಓಕೆ
ಈ ಫೇಸ್ ಒನ್ ಪ್ರಾಜೆಕ್ಟ್ ಬಂದು ನಿಮಗೆ ಆಲ್ಮೋಸ್ಟು ಈ ಟ್ವೆಂಟಿ ಏಕರ್ಸ್ ಇವಾಗ ಪ್ರೆಸೆಂಟ್ ಡೆವಲಪ್ಮೆಂಟ್ ಮಾಡಿದ್ದೀವಿ.
ಓಕೆ ಸರ್, ಹೋಗಿದ ತಕ್ಷಣ ನಮಗೆ ಆರ್ಚ್ ಇದೆ, ಎಲ್ಲಾನು ಕೂಡ ಪ್ಲಾಂಟಾಗಿ ಮಾಡಿದ್ದೀರಾ ಅನ್ಕೊಳ್ತಾ ಇದ್ದೀನಿ.
Hundred percent madam. ಫೋ ಆಲ್ಮೋಸ್ಟ್ ಇದು ನೋಡ್ಬೋದು ನಿಮಗೆ, ಸಿಕ್ಸ್ಟಿ ಫೀಟ್ ವೈಡ್ ರೋಡ್ ಇದು. ಸೊ ಹೌದು, six feet sixty feet wide road, ಎಂಟ್ ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಬರುತ್ತೆ.
Okay, sixty feet grand entrance, welcome ಮಾಡೋದು ಎಲ್ರಿಗೂ ಗ್ರ್ಯಾಂಡ್ ಆಗಿನೇ.
and ಹೌದು ಹೌದು ಮೇಡಮ್.
ಓಕೆ
ಇದು ಏನಂತಂದರೆ main it's it's a township madam complete. ಈ ಒಂದು ಬೆಲ್ಟಲ್ಲಿ ಸುಮಾರು ಇಂಡಸ್ಟ್ರಿಯಲ್ಗಳು ಗೌರಿಬಿದನೂರು ಆಗಲಿ, ಹಿಂದೂಪುರ ಆಗಲಿ, ಚಿಲಂತೂರು ಆಗಲಿ, ಇದೆಲ್ಲ ಇಂಡಸ್ಟ್ರಿಯಲ್ ಬರುತ್ತೆ.
ಓಕೆ
ಸೊ ಇಲ್ಲಿ ಒಂದು ಟೌನ್ಶಿಪ್ ಕ್ರಿಯೇಟ್ ಮಾಡ್ತಾ ಇದೀವಿ ಮೇಡಮ್.
ಓಕೆ, ಸೆಂಟ್ರ್ ಪಾಯಿಂಟ್ ಆಗುತ್ತೆ ಹಾಗಾದ್ರೆ ಎಲ್ಲ ಇಂಡಸ್ಟ್ರಿಯಲ್ಗೂ ಇಲ್ಲಿ ಸೆಂಟ್ರ್ ಪಾಯಿಂಟ್.
ಹೌದು ಹೌದು
ಏನೆಲ್ಲ ಎಮ್ಯುನಿಟೀಸ್ ಕೊಟ್ಟಿದ್ದೀರಾ ಸರ್?
ಮೇಡಮ್. ಆಲ್ಮೋಸ್ಟ್ ಅಮ್ಯುನಿಟೀಸ್ ಬಂದು ಬೇಸಿಕ್ ಅಮ್ಯುನಿಟೀಸ್ ಕರೆಂಟು ಮತ್ತು ವಾಟರು, ಆಲ್ಮೋಸ್ಟ್ ಆಲ್ಮೋಸ್ಟ್ ಬೋರ್ ಎರಡರಿಂದ ಮೂರು ಬೋರ್ ಇದೆ ಲೇಔಟಲ್ಲಿ.
ಎಲ್ಲ ರೆಡಿ ಆಗಿದೆ.
ಪ್ರೆಸೆಂಟ್ ಬೋರ್ ಇದೆ, ಎಲೆಕ್ಟ್ರಿಸಿಟಿ ಆಲ್ರೆಡಿ ಪೋಲ್ಸ್ ಬಂದಿದೆ, ಕನೆಕ್ಷನ್ ಮಾತ್ರ ತಗೊಳ್ಬೇಕು.
ಹಾಂ, ಓಕೆ, ಇಲ್ಲೇ ನೋಡ್ತಾ ಇದೀವಲ್ಲ, ಎಲೆಕ್ಟ್ರಿಸಿಟಿ ಪೋಲ್ ಎಲ್ಲ ಇದೆ, ಡ್ರೈನೇಜ್ ಸಿಸ್ಟಮ್ ಎಲ್ಲ ಕೊಟ್ಟಿದ್ದೀರಾ, ಎಲ್ಲ ಪ್ಲಾಂಟ್.
ಹೌದು, ಪೈಪಿಂಗ್ ಎಲ್ಲ ಆಗ್ತಾ ಇದೆ. J C B already sub ರೋಡ್ಗಳಿಗೆ J C B ಬಿಟ್ಟಿದ್ದೀವಿ ನೋಡಿ.
ಓ, ಆ ಕಡೆ ಸೈಡ್ ಎಲ್ಲ.
ಹೌದು
ಓಕೆ, ಎಲ್ಲ ವರ್ಕ್ ಎಲ್ಲ ನಡೀತಾ ಇದೆ.
ಹೌದು ಮೇಡಮ್.
ಯಾವೆಲ್ಲ ಡೈಮೆನ್ಷನ್ ಅಲ್ಲಿ ಸೈಟ್ ಸಿಗುತ್ತೆ ಸರ್ ಇಲ್ಲಿ?
ಮೇಡಮ್ ಇಲ್ಲಿ ಇರೋದು thirty sixty sites dimensions madam, ಎಲ್ಲ ಬಿಗ್ಗರ್ ಡೈಮೆನ್ಷನ್, ಫುಲ್ ಸೈಟು.
ಫಾರ್ಟಿ ಸಿಕ್ಸ್ಟಿ ಎಲ್ಲ ಸರ್? ತರ್ಟಿ ಫೋರ್ಟಿ ಎಲ್ಲ ಫಾರ್ಟಿ ಸಿಕ್ಸ್ಟಿ.
ಹೌದು, ತರ್ಟಿ ಫೋರ್ಟಿ ಸೈಟೇ ಇಲ್ಲ ಮೇಡಮ್ ಇಲ್ಲಿ, ಫಾರ್ಟಿ ಸಿಕ್ಸ್ಟಿ.
ಓಕೆ, ಹಾಂ, ತುಂಬಾ ಜನದ ಕನ್ಸಲ್ವಾ ಸರ್? ಎಲ್ರಿಗೂ ಅದೆಲ್ಲಿ ಸಿಗುತ್ತೆ ಸರ್? ಹಾಗಾದ್ರೆ ಇಲ್ಲಿ ಸಿಗುತ್ತೆ ಅಸೆಟ್ ಸ್ಕ್ವೇರ್ ಅಲ್ಲಿ.
ಮೇಡಮ್ ಈ ಒಂದು ಪ್ರಾಜೆಕ್ಟ್ ಬ್ಯೂಟಿ ಏನಂತಂದರೆ, ಸೊ ಮೇಜರಾಗಿ ಹೇಳ್ಬೇಕಂದ್ರೆ ಫಾರ್ಟಿ ಸಿಕ್ಸ್ಟಿ ಸೈಟು Bengaluru ಲ್ಲಿ ಒಂದು ತರ್ಟಿ ಫೋರ್ಟಿ ತೊಗೊಳ್ಳೋದೇ ತುಂಬ ಕಷ್ಟ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದು ಆಫರ್ಡಬಲ್ ಪ್ರೈಸಲ್ಲಿ ತುಂಬ ಎಲ್ಲರಿಗೂ ಕೈಗೆಟ್ಕೋ ರೀತಿಯಲ್ಲಿ ಫಾರ್ಟಿ ಸಿಕ್ಸ್ಟಿ ಸೈಟ್ಸ್ಗಳು ಕೊಡ್ತಾ ಇದ್ದೀವಿ. ಸೊ ಪ್ರೈಸ್ ಕೇಳಿದ್ರೆ ನಮ್ಮ ವೀಕ್ಷಕರೆಲ್ಲ ಕಣ್ ಖಂಡಿತ ಶಾಕೇ ಆಗ್ತಾರೆ.
ಸರ್ ಪ್ರೈಸ್ ಬಗ್ಗೆ ಆಮೇಲೆ ಮಾತಾಡೋಣ. ಆಲ್ರೆಡಿ ಎಲ್ಲ ಮರಗಿಡಗಳೆಲ್ಲ ಬೆಳೆಸಿದ್ದೀರಲ್ಲ ಸರ್?
ಹೌದು ಮೇಡಮ್, ಆಲ್ಮೋಸ್ಟ್ ಪ್ಲಾಂಟಿಂಗ್ ಎಲ್ಲ ಮಾಡಿದ್ದೀವಿ, ಎಲ್ಲ ಪ್ಲಾಟ್ಗೂ ಪ್ಲಾಂಟಿಂಗ್ ಬರುತ್ತೆ ಕಂಪ್ಲೀಟ್. ಆಲ್ಮೋಸ್ಟ್ ಈ ಈ ಇಯರ್ ಸ್ಟಾರ್ಟಿಂಗಿಂದ ಮಾಡಿರೋದು, two thousand twenty fifth
ಎರಡ್ ಸಾವಿರದ ಇಪ್ಪತ್ತೈದರಿಂದ. ನಿಮ್ದು ಎಷ್ಟನೇ ಪ್ರಾಜೆಕ್ಟ್ ಸರ್ ಇದು?
ಮೇಡಮ್. ಆಲ್ಮೋಸ್ಟ್ ಇದು seventy plus project all over Bangalore ಮಾಡಿದ್ದೀವಿ ಮೇಡಮ್ ಇಲ್ಲಿವರೆಗೂ.
ಓ ಮೈ ಗಾಡ್, ಅಷ್ಟು ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಸರ್ ಇಲ್ಲಿ ನಿಮ್ದು?
ಎಪ್ಪತ್ತು ಪ್ರಾಜೆಕ್ಟ್ ಇದೆ ಮೇಡಮ್. ತರ್ಟೀನ್ ನನಗೆ ಬಂದು ಅಸೆಟ್ ಸ್ಕ್ವೇರ್ ಬಂದು last one year company start ಮಾಡಿದ್ದು.
ಓಕೆ
ರಿಯಲ್ ಎಸ್ಟೇಟಲ್ಲಿ ನನಗೆ ಬಂದು as A asset square ಕಂಪನಿಯ ಚೇರ್ಮನ್ ಆಗಿ ನನಗೆ ಒಂದು ತರ್ಟೀನ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ ಮೇಡಮ್ ಈ ಫೀಲ್ಡಲ್ಲಿ.
ಸರ್, Bengaluru ಇಂದ ಹೊರವಲಯದಲ್ಲಿ ಬಂದು ನಿಮಗೆ ಇದೇ ಜಾಗದಲ್ಲಿ ಒಂದು ಲೇಔಟ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಮೇಡಮ್ Bengaluru ಲ್ಲಿ ನೀವು ನೋಡ್ಬೋದು, Bengaluru ಲ್ಲಿ ಎಲ್ಲೇ ಹೋದರೂ ಕೂಡ ಮಾತೆತ್ತಿದ್ರೆ ಐವತ್ತು ಲಕ್ಷ, ಒಂದು ಕೋಟಿ, ಸೊ ಪ್ರಾಜ್ ಪ್ರಾಜೆಕ್ಟ್ಸ್ಗಳೆಲ್ಲ ಹೀಗೆ ಇದೆ. ಸೊ ಇಲ್ಲೇನಂತಂದರೆ ತುಂಬ ಅಫೋರ್ಡಬಲ್ ಪ್ರೈಸ್, ಒಂದು ಟೆನ್ ಟ್ವೆಂಟಿ ಲ್ಯಾಕ್ಸ್ಗೆಲ್ಲ ಬ್ಯೂಟಿಫುಲ್ಲಾಗಿ ತೊಗೊಂಡ್ಬಿಡ್ಬೋದು ಇಲ್ಲಿ.
ಟೆನ್ ಟ್ವೆಂಟಿ ಲ್ಯಾಕ್ಸ್ಗೆಲ್ಲ ಸೈಟ್ ಸಿಗುತ್ತಾ?
ಎಸ್, ಖಂಡಿತ ಮೇಡಮ್.
ಏನ್ ಸರ್ ಫಂಕ್ಷನ್ ನಡೀತಾ ಇದೆ ಇಲ್ಲಿ? ಏನ್ ಫಂಕ್ಷನ್?
ಮೇಡಮ್ ಇವತ್ತು ಬಂದು ಇದು ಪ್ರೀ ಲಾಂಚ್ ಅಂತ, you can't believe it, ನಮ್ಮ ವೀಕ್ಷಕರು ಖಂಡಿತ ನಂಬೋದಕ್ಕೆ ಸಾಧ್ಯ ಇಲ್ಲ.
Okay,
ನಾನೇ ಆ್ಯಕ್ಚುಲಿ ತುಂಬ ಶಾಕ್ ಆದೆ. ಇವತ್ತು ಏನಂದರೆ ಇದು ಪ್ರೀ ಲಾಂಚ್ ಮಾಡ್ತಾ ಇರೋದು ನಾವು. ಈ ಪ್ರೀ ಲಾಂಚ್ಗೆ ಇವತ್ತು ಕ ಸೈಟ್ ನೋಡೋದಕ್ಕೆ ಬಂದಿರೋಂಥ ಕಸ್ಟಮರ್ ನಾಲ್ಕು ಬಸ್ ಕಸ್ಟಮರ್ ಬಂದಿದ್ದಾರೆ ಮೇಡಮ್.
ಅಲ್ಲೆಲ್ಲ ಬಸ್ ನಿಂತಿದೆಯಲ್ಲ,
ಎಸ್, ಅದೆಲ್ಲ ನಾಲ್ಕು ಜನ ಕಸ್ಟ್ ನಾಲ್ಕು ಬಸ್ಸು ಕಸ್ಟಮರು ಇವತ್ತು ಪ್ರೀ ಲಾಂಚಿಗೆ ಬಂದಿರೋಂಥ ಕಸ್ಟಮರ್ ಎಲ್ಲ ಬ್ಯಾಂಗ್ಳೂರು, ಗೌರಿಬಿದನೂರು, ಮಧುಗಿರಿ, ಈ surrounding belt, Bengaluru almost ninety percent Bengaluru ಇಂದಾನೆ ಮೇಡಮ್.
ಎಲ್ಲಿಂದ ಬಂದಿದ್ದಾರೆ ಸರ್? ಓಕೆ ಸರ್, ಹಾಗಾದ್ರೆ ಒಬ್ರು ಕಸ್ಟಮರ್ನ ಮಾತಾಡ್ಸೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಲಾಂಚಿಂಗ್ ದಿನನೇ ಇಷ್ಟು ಜನ ಬಂದಿದ್ದಾರೆ. ಅದು ಯಾವ್ದ್ರಲ್ಲಿ ಬಂದಿದ್ದಾರೆ, ಬಸ್ಸು ವ್ಯಾನ್ ಎಲ್ಲ ಮಾಡ್ಕೊ ಬಂದಿದ್ದಾರೆ. ಅಲ್ಲಿ ನೋಡ್ಬೋದು ಒಬ್ರು ನಮಗೆ ಸಿಕ್ಕಿದ್ದಾರೆ, ಸೈಟ್ ಬುಕ್ ಮಾಡಿರೋರು. ಅವ್ರನ್ನ ಮಾತಾಡ್ಸೋಣ, ಎಲ್ಲಿಂದ ಬಂದಿದ್ದಾರೆ, ಯಾವ ಸೈಟ್ ತಗೊಂಡಿದ್ದಾರೆ ಅಂತ ಹೇಳಿ. ನಿಮ್ಮ ಹೆಸರು?
ನನ್ನ ಹೆಸರು ಸೌಮ್ಯ ಅಂತ, ನಾನು ಹೌಸ್ ವೈಫು.
ಏನು ವರ್ಕ್ ಮಾಡೋದು ನೀವು?
ಎಲ್ಲಿಂದ ಬಂದಿರೋದು ನೀವು?
ಯಲಹಂಕದಿಂದ.
ಯಲಹಂಕದಿಂದ ಇಲ್ಲಿಗೆ ಬಂದಿದ್ದಾರೆ. ಓಕೆ ಓಕೆ, ಸೈಟ್ ತಗೊಂಡಾಯ್ತಾ?
ಬಾಗ್ಲೂರು, ಯಲಹಂಕ. ಹಾಂ, ತಗೊಂಡಾಯಿತು. Site number one nought two, sixty by forty.
ಯಾವುದು number, ಯಾವುದು square feet? Sixty by forty ತಗೊಂಡಿದ್ದಾರೆ. ಏನು ಮೇಡಮ್ ಯಲಹಂಕದಿಂದ ಇಲ್ಲಿ ಬಂದು ತಗೊಂಡಿದ್ದೀರಲ್ಲ?
Investment purpose.
Investment purpose, best investment ಅನ್ಕೊಳ್ತೀರಾ ಫ್ಯೂಚರ್ಗೆಲ್ಲ?
ಹ್ಞೂ, ಹೌದು ಹೌದು ಹೌದು.
ಹೆಂಗೆ ಮೇಡಮ್, ಯಾವ ಥರ ಕ್ಯಾಲ್ಕುಲೇಷನ್ ಮಾಡಿದ್ರಿ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ಹೇಳ್ತಾ ಇದ್ದೀರಲ್ಲ?
ನಾವು ತೊಗೊಬೇಕಂತ ಮೈಂಡಲ್ಲಿ ಫಸ್ಟಿಂದನೇ ಇತ್ತು. ಸೊ ನಮಗೆ ಇದು ಕಮ್ಮಿಯಲ್ಲಿ ಸಿಕ್ಕಿದೆ ಅಂತ ಅದಕ್ಕೋಸ್ಕರ ತೊಗೊತಾ ಇದ್ವಿ.
ಓಕೆ, ಎಷ್ಟು ಮೇಡಮ್ ಸ್ಕ್ವೇರ್ ಫೀಟು ನಿಮಗೆ ಎಷ್ಟು ಸಿಕ್ತು?
ನಮಗೆ ಒನ್ ತರ್ಟಿ ಫಾರ್ಟಿ ಅಂತ ಅಂದ್ಕೊಂಡಿದ್ವಿ, ಇವಾಗ ನಮ್ಗೆ ಸಿಕ್ಸ್ಟಿ ಫಾರ್ಟಿ ಸಿಕ್ತು.
ಹ್ಞೂ,
ಸೊ ತುಂಬ ಖುಷಿ ಆಗ್ತಿದೆ ಈ ಈ ಅಮೌಂಟ್ಗೆ.
ಯಾ, ಹ್ಯಾಪಿಯಾಗಿ ಮನೆಗೆ ಹೋಗ್ತಾ ಇದ್ದೀರಾ.
ಹಾಂ, ಹೌದು.
ಎಸ್, ಇವತ್ತು ಫಸ್ಟ್ ಡೇನೆ ಎಷ್ಟು ಬುಕ್ಕಿಂಗ್ ಆಗಿದೆ sir?
Madam, almost thirty to thirty to thirty five plots ಇವತ್ತು ಬುಕ್ ಆಯಿತು ಮೇಡಮ್.
ತರ್ಟಿ ಫೈವ್ ಸೈಟ್ಸ್ ಒಂದೇ ದಿನ ಬುಕ್ಕಿಂಗ್ ಆಯಿತು.
Yes madam.
ಇನ್ನೆಷ್ಟು ಅವೈಲಬಿಲಿಟಿ ಇದೆ?
ಆಲ್ಮೋಸ್ಟ್ ಮುನ್ನೂರೈವತ್ತು ಸೈಟ್ ಇರೋದು ಇದರಲ್ಲಿ. ಇವತ್ತು ಒಂದು ದಿನಕ್ಕೆ ಮೂವತ್ತೈದು ಸೈಟ್ ಬುಕ್ ಆಗಿದೆ.
ಓ ಮುನ್ ಓ
ಇವಾಗ ಬೆಳಗ್ಗೆಯಿಂದ ಇಷ್ಟೊತ್ತವರೆಗೂ ಆಗಿದೆ. ಇನ್ನೂ ಕಸ್ಟಮರ್ಸ್ಗಳು ವಿಸಿಟ್ ಆಗ್ತಾ ಇದ್ದಾರೆ, ಎಲ್ಲ ಜನ ನೋಡ್ತಾ ಇದ್ದಾರೆ. ಸೊ ಇನ್ನೂ ಆಲ್ಮೋಸ್ಟ್ ಇನ್ನೂ ಒಂದು ಹತ್ತು ಹದಿನೈದು ಆಗ್ಬೋದು ಮೇಡಮ್ ಖಂಡಿತ.
ಓಕೆ ಸರ್, ಸೈಟ್ ಅಂತ ಬಂದಾಗ ಡಾಕ್ಯುಮೆಂಟ್ ಎಲ್ಲ ಕೇಳ್ತಾರೆ. ಡಾಕ್ಯುಮೆಂಟ್ ಎಲ್ಲ ಯಾವ ಖಾತಾ, ಹೇಗೆ, ಏನು?
ಮೇಡಮ್, ಇದು ಇಂಡಿವಿಜುವಲ್ ಈ ಖಾತಾ, D C converted nine bar eleven A ಈ ಖಾತಾ ಮೇಡಮ್.
ಓಕೆ, ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದೆ.
ಇಂಡಿವಿಜುವಲ್ ಸೈಟ್, ಪ್ರತಿಯೊಂದು ಸೈಟ್ಗೂ ಖಾತಾ ಕೊಡ್ತೀನಿ.
Okay, individual ಖಾತಾ, ಅದೇನು ಪ್ರಾಬ್ಲಮ್ ಏನಾಗಲ್ಲ.
Hundred percent legal title madam. ಏನೂ ಇಲ್ಲ ಮೇಡಮ್. ಬೇಕಾದ್ರೆ ಅಡ್ವೊಕೇಟು ಇಲ್ಲೇ ಇಲ್ಲ, ಸೈಟಲ್ಲೇ ಕೂಡ ಇದ್ದಾರೆ. ಅಡ್ವೊಕೇಟು ಕೂಡ ಮಾತಾಡ್ಸೋಣ ಅಂದರೆ ಇಲ್ಲಿ ಇಮಿಡಿಯೇಟಾಗಿ ಮಾತಾಡ್ಸೋಣ.
ಏಕೆಂದರೆ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅಲ್ವಾ ಸರ್, ಒಂದು ಸೈಟ್ಗೆ ಇನ್ವೆಸ್ಟ್ ಮಾಡೋದು ಪ್ರತಿಯೊಬ್ಬರು ಕನಸಾಗಿರುತ್ತೆ.
ಹೌದು ಮೇಡಮ್,
ಜೀವನದಲ್ಲಿ ಒಂದು ಮಹಾದಾಸೆ ಏನು ಅಂತ ಹೇಳಿದ್ರೆ ಮನೆ ಕಟ್ಟಬೇಕು, ಒಂದು ರೀತಿಯಾಗಿ ಒಂದು ಸೈಟ್ ತಗೋಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಕನಸಾಗಿರುತ್ತೆ, ಅದು ಯಾವುದೇ ಪ್ಲೇಸ್ ಆಗಿದ್ರು ಕೂಡ. ಅರೆ ಕಡಿಮೆ ಬೆಲೆ ಸಿಗ್ತಾ ಇದೆ ಅಂದ್ರೂ ಕೂಡ ಹ್ಯೂಜ್ ಅಮೌಂಟ್ ಇನ್ವೆಸ್ಟ್ ಮಾಡಬೇಕಲ್ಲ, ಅದಕ್ಕೆ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಎಲ್ಲ ನೋಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ನಾವು ನಮ್ಮ ಅಸೆಟ್ ಸ್ಕ್ವೇರ್ ಕಂಪನಿದು ಫಸ್ಟ್ ಕೊಡೋ ಪ್ರಿಫರೆನ್ಸೇ ಲೀಗಲ್ಗೆ ಮೇಡಮ್. ಯಾಕಂದರೆ ವೈ ಅದನ್ನು ಕೂಡ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ನೋಡಿ.
ಹ್ಮ್ ಹ್ಮ್
ನಮ್ಮ ಕಂಪ್ನಿನಲ್ಲಿ ನೂರೈವತ್ತು ಇನ್ನೂರು ಜನ ಎಂಪ್ಲಾಯೀಸ್ ಇದ್ದಾರೆ, ಎಂಪ್ಲಾಯೀಸು.
ಓ, ಇನ್ನೂರು ಜನ ಎಂಪ್ಲಾಯೀಸ್. ಹ್ಮ್
ಸೊ ಇನ್ನೂರು ಜನ ಎಂಪ್ಲೊ ಎಂಪ್ಲಾಯೀಸ್ನ ಇಟ್ಕೊಂಡು ಲೀಗಲ್ ಪ್ರಾಬ್ಲಮ್ ಇಟ್ಕೊಂಡು I can't do an experiment. ನಾನೀಗ ಯಾವುದೇ ಥರ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಾಗಲ್ಲ. ಈಗ ಲೀಗಲಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂದರೆ ಕಸ್ಟಮರ್ ಬರ್ತಾರೆ, ಬುಕ್ ಮಾಡ್ತಾರೆ. ಬಂದು ಬುಕ್ ಮಾಡಿದ ಕಸ್ಟಮರ್ ತಿರ್ಗಾ ವಾಪಸ್ ಕ್ಯಾನ್ಸಲ್, ಲೀಗಲಲ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ಕ್ಯಾನ್ಸಲ್ ಮಾಡ್ತಾರೆ.
ಓಕೆ,
ಹುಡುಗರಿಗೆ ನಾನು ಹೇಗೆ ಪ್ರೋಸೆಸ್ ಮಾಡೋಕ್ಕಾಗಲ್ಲ. ಸೊ ನಾನು ಅಲ್ಲಿ ಯಾವುದೇ ರೀತಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಾಗಲ್ಲ. ಫಸ್ಟು ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಕೊಡೋದೇ ಲೀಗಲ್ ಪ್ರಿಫರೆನ್ಸ್ ಮೇಡಮ್. ಮೇಡಮ್ ನೋಡಿ, ಬೇರೆ ಕಡೆ ಹೋದರೆ ಕಸ್ಟಮರ್ಸ್ ನಮ್ಮ ಬೇರೆ ಕಡೆ ಎಲ್ಲೇ ಕಡೆ ಓದಿ ಸೈಟ್ಗಳು ತೊಗೊಳ್ತಾರೆ ಜನ. ಅವ್ರು ಸೈಟ್ ತೊಗೊಳ್ಳುವಾಗ ಲೀಗಲ್ ಅಂತ ಇಶ್ಯೂ ಬಂದಾಗ ಪ ಪ್ರತಿಯೊಂದು ಲಾಯರ್ಗೆ ಹೊರಗಡೆ ಇರುವಂಥ ಲಾಯರ್ಗಳಿಗೆ ಹೋಗಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅಂತೇಳಿ ಲಾಯರ್ ಫೀಸ್ ಕೊಟ್ಟು ಲೀಗಲ್ ನೋಡ್ತಾರೆ. ಸೊ ಹೌದು, ಸೆಕೆಂಡ್ರಿ ಸೆಕೆಂಡ್ರಿ ಅದು ಫೀಸ್ ಕೊಡಲೇಬೇಕು.
ಡಾಕ್ಯುಮೆಂಟ್ ಪಕ್ಕ ಇದೆಯಾ ಇಲ್ವಾ ಅಂತ ಅವ್ರು ತಗೊಳ್ತಾರೋ ಬಿಡ್ತಾರೋ ಸೆಕೆಂಡರಿ, ಒಂದು ಹತ್ತು ಹದಿನೈದು ಸಾವಿರ ಮಿನಿಮಮ್ ಫೀಸ್ ಕೊಟ್ಟೆ ಕೊಡ್ತಾರೆ.
Lawyer fees, royal consulting fees ಕೊಡಲೇಬೇಕಾಗುತ್ತೆ. But ನಮ್ಮ ಅಸೆಟ್ ಸ್ಕ್ವೇರ್ ಕಂಪ್ನಿನಲ್ಲಿ ಇನ್ಹೌಸಲ್ಲೇ ಅಡ್ವೊಕೇಟ್ನ ನಾವು ಇಲ್ಲೇ ಇಟ್ಟಿದ್ದೀವಿ, ಸ್ವರ್ಷಿಣಿ ಅಂತ ಹೇಳಿ.
ಓಕೆ. ಹಾಂ ಹಾಂ
ಸೊ ಎಪ್ಪತ್ತು ವರ್ಷದ ಡಾಕ್ಯುಮೆಂಟು ನಮ್ಮಲ್ಲಿ ಟೈಟಲ್ ಫ್ಲೋ ಕ್ಲಿಯರ್ ಇದೆ. ಸೊ ಯಾವ ಕಸ್ಟಮರ್ ಬೇಕಾದರೂ ಬಂದು ಏನು ಬೇಕಾದರೂ ಕ್ವಶನ್ ಕೇಳ್ಬೋದು. ಸೊ ಅವ್ರಿಗೆಲ್ಲ ಕ್ಲಾರಿಟಿ ಕೊಡ್ತೀವಿ ಮೇಡಮ್.
ಓಕೆ, ಯಾವ ವರ್ಷದಿಂದ ಯಾವ ವರ್ಷದವರೆಗೂ ಇದೆ, ಯಾವ ಖಾತಾ ಚೇಂಜ್ ಆಗಿದೆ, ಇಂಡಿವಿಜುವಲ್ ಖಾತಾನ, ಏನೆಲ್ಲ ಡೌಟ್ಸ್ ಇರುತ್ತೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಹೇಳ್ಕೊಡ್ತೀರಾ.
ಎಲ್ಲ ಪೂರ್ತಿ ಅಪ್ ಟು ಡೇಟ್ ಎಲ್ಲ ಕ್ಲಿಯರಾಗಿ ಕೊಡ್ತಾರೆ.
ಅಂದ್ರೆ ನಮ್ಮ ಕಸ್ಟಮರ್ದು ಹತ್ತು ಹದಿನೈದು ಸಾವಿರ ಉಳ್ದಂಗಾಯ್ತು.
Yes, hundred percent madam.
ಆಗಿರೋದು ಒಂದ್ಸಲಿ ಡಾಕ್ಯುಮೆಂಟ್ ನಮ್ಮ ವೀಕ್ಷಕರಿಗೆ ತೋರಿಸಿ.
ಕನ್ವರ್ಷನ್ ಆರ್ಡರ್
ಹಾಂ ಹಾಂ ಹೌದು, ಎಲ್ಲ ಇಂಡಿವಿಜುವಲ್ ಖಾತಾನ?
ಇಂಡಿವಿಜುವಲ್ ಈ ಖಾತೆ ಬರುತ್ತೆ.
Okay.
So D C conversion. So basically three survey numbers ಬರುತ್ತೆ, ಟೂ ಟೆನ್, ಟೂ ಲೆವೆನ್ ಮತ್ತು one forty five. One forty five survey number ಹಿಸ್ಸಾ ಆಗಿ ಪೋಡಿ ಆಗಿ ಡಿವೈಡ್ ಆಗಿದೆ. So four five six seven eight nine ten ಅಂತ ಹಿಸ್ಸಾ ನಂಬರ್ಸ್ ಸರ್ವೆ ನಂಬರ್ಸ್ ಬರುತ್ತೆ. ಸೊ ನೈನ್ಟೀನ್ ಫಿಫ್ಟಿ ಏಯ್ಟಿಂದ ಟೈಟಲ್ ಫ್ಲೋ ಇದೆ. Nineteen fifty eight to two thousand twenty five ತನಕ ಟೈಟಲ್ ಫ್ಲೋ ಇದೆ, ಕ್ಲಿಯರ್ ಆಗಿದೆ. ಎಲ್ಲ ಆರ್ ಟಿ ಸಿಸ್ಗಳು, ಎಮ್ ಆರ್ಗಳು, I H C ಎಲ್ಲ ಡಾಕ್ಯುಮೆಂಟ್ಸು ಅವೈಲೇಬಲ್ ಇದೆ.
ಇವಾಗ ಯಾರೇ ಬಂದರೂ ಕಸ್ಟಮರು ಸೈಟ್ ತಗೋಬೇಕು, ಸೈಟ್ ವಿಸಿಟ್ ಬಂದಾಗ ನೀವೆಲ್ಲ ಅವೈಲೇಬಲ್ ಇರ್ತೀರಾ?
ಹೌದು, ನಾನು ಆಫೀಸಲ್ಲಿ ಅವೈಲೇಬಲ್ ಇರ್ತೀನಿ.
ಓಕೆ ಓಕೆ, ನೋಡ್ಬೋದಾ? ಕನ್ವರ್ಷನ್ ಆಗಿರೋದು ಯಾವುದಾದ್ರೂ ಒಂದು ಪೇಜ್ ತೋರಿಸಿ.
This is conversion.
ಓ ಅದು
ಕನ್ವರ್ಷನ್ ಆರ್ಡರ್. ಸೊ ಪ್ರತಿಯೊಂದು ಸರ್ವೆ ನಂಬರ್ಗೂ ಕನ್ವರ್ಷನ್ ಕಾಪಿ ಇದೆ. ಮೂರು ಸರ್ವೆ ನಂಬರ್ ಅಂತ ಹೇಳಿದೆ ಅಲ್ವಾ, ಮೂರು ಸರ್ವೆ ನಂಬರ್ಗೂ ಕನ್ವರ್ಷನ್ ಕಾಪೀಸ್ ಇದೆ.
ಹ್ಞೂ ಹ್ಞೂ ಓಕೆ
ಹಿಸ್ಸಾ ಆಗಿ ಡಿವೈಡ್ ಆಗಿರೋ ಸರ್ವೆ ನಂಬರ್ಸ್ಗೂ ಕೂಡ, ಆ ಹಿಸ್ಸಾ ನಂಬರ್ಸ್ಗೂ ಕೂಡ ಸರ್ವೆ ನಂಬರ್ಸ್ ಕನ್ವರ್ಷನ್ ಕಾಪಿ ಇದೆ.
ಓಕೆ, ನೀವಿಲ್ಲಿ ನೋಡ್ಬೋದು ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದೆ. ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಪರ್ಪಸ್ Bengaluru ಔಟ್ಸ್ಕರ್ಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೆ ಅವರಿಗೆಲ್ಲ ಒಂದು ಬೆಸ್ಟ್ ಪ್ಲೇಸ್ ಅಂತ ಅನ್ಕೊಳ್ತೀನಿ. ಹಾಗಾಗಿ ನಾನು ಲಾಯರ್ನ ಕರೆಸ್ದೆ. ಬನ್ನಿ ಸರ್, ಇವಾಗ ಲೋನ್ ಫೆಸಿಲಿಟೀಸ್ ಬಗ್ಗೆ ಮಾತಾಡೋಣ. ಸರ್, ಇವಾಗ ಸೈಟ್ ಅಂತ ಬಂದಾಗ ತಗೋಬೇಕಂತ ಆಸೆ ಆಗುತ್ತೆ, ಆದರೆ ಹ್ಯೂಜ್ ಅಮೌಂಟ್ ಒಂದೇ ಸಲ ಕೊಡ್ಸೋಕ್ಕಾಗಲ್ಲ.
ಹೌದು,
ಎಷ್ಟು ಇಟ್ಕೊಂಡ್ರೆ ಇಲ್ಲಿಗೆ ಸೈಟ್ ತಗೋಬೋದು? ಅದ್ರ ಜೊತೆಗೆ ಏನಾದ್ರು ನಿಮ್ಮಲ್ಲಿ ಏನಾದ್ರು ಲೋನ್ ಫೆಸಿಲಿಟೀಸ್ ಮಾಡ್ಕೊಡ್ತಾ ಇದ್ದೀರಾ?
ಖಂಡಿತ ಮೇಡಮ್. ಪ್ರತಿಯೊಬ್ಬರು ಕಸ್ಟಮರ್ಸ್ಗೂ ಲೋನ್ ಫೆಸಿಲಿಟಿ ಇವಾಗ ಇವಾಗಿನ ಜನ್ರೇಷನಲ್ಲಿ ಇನ್ವೆಸ್ಟ್ಮೆಂಟ್ ಅಂದಾಗ ಲೋನ್ ಇಲ್ಲದೆ ಯಾರೂ ಹೋಗೋದಿಲ್ಲ. So hundred percent loan facility ಮಾಡ್ತೀವಿ. ಈ ಒಂದು ಪ್ರಾಜೆಕ್ಟಲ್ಲಿ ಯಾರೇ ಕಸ್ಟಮರ್ ಬರಲಿ, so just two lakh rupees pay ಮಾಡಿದ್ರೆ ಸಾಕು. So already banking team tie-up ಇದೆ ನಮ್ಮಲ್ಲಿ. ಸೊ ಎವ್ರಿ ಲಾಂಚಲ್ಲಿ ಬ್ಯಾಂಕಿಂಗ್ ಅವ್ರು ಇಲ್ಲೇ ಇರ್ತಾರೆ. ಕಸ್ಟಮರ್ ಬಂದು ಜಸ್ಟ್ ಟೂ ಲ್ಯಾಕ್ ಪೇ ಮಾಡಿದ್ರೆ ಸಾಕು. ಸೊ ಇಲ್ಲಿಂದ ಬ್ಯಾಂಕ್ ಅವ್ರು ಟೇಕ್ ಓವರ್ ಮಾಡಿಬಿಡ್ತಾರೆ.
ಓಕೆ
ಕಂಪ್ಲೀಟ್ ಬ್ಯಾಂಕ್ ಲೋನ್ ಮಾಡ್ಕೊಡ್ತೀನಿ. ರೆಸ್ಟ್ ಆಫ್ the ಎಲ್ಲನೂ ಪೂರ ನಾನು ಬ್ಯಾಂಕ್ ಲೋನ್ ಮಾಡಿಕೊಡ್ತೀನಿ.
ಸರ್, ಎರಡು ಲಕ್ಷ ಇದ್ರೆ ಫಾರ್ಟಿ ಸಿಕ್ಸ್ಟಿ ಸೈಟ್ ಅವ್ರದ್ದಾಗುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್
ಬೇರೆ ಸೈಟ್ಗೆ ಹೋದ್ರೆ, ಪ್ರಾಪರ್ಟೀಸ್ಗೆ ಹೋದ್ರೆ ಡಾಕ್ಯುಮೆಂಟ್ ತಗೊಂಡು ಬ್ಯಾಂಕಿಗೆ ಹೋಗಿ ಅಪ್ರೂವಲ್ ಆಗಂಟ ಕಾಯ್ಬೇಕು. ಆದ್ರೆ ನಿಮ್ಮಲ್ಲೇನು ಸರ್ ಜೊತೆಗೇನೆ ಇಟ್ಕೊಂಡ್ಬಿಟ್ಟಿದ್ದೀರಾ ಮುಂಚೆನೆ?
ಹೌದು ಮೇಡಮ್, ಪ್ರತಿಯೊಂದು ಬ್ಯಾಂಕು ಕೂಡ ಆಲ್ಮೋಸ್ಟ್ ಎಲ್ಲ ಬ್ಯಾಂಕು ಟೈಅಪ್ ಇದೆ ನಮ್ಮಲ್ಲಿ. ಸೊ ಇವರು ಸ್ವಲ್ಪ ಪ್ರಿಫರಬಲ್ ಜಾಸ್ತಿ ಇದೆ. ಸೊ ಈ ಒಂದು ಪ್ರಾಜೆಕ್ಟ್ಗೆ ಇವ್ರ ಹತ್ರ ಆಲ್ರೆಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಆಲ್ರೆಡಿ ಕ್ಲಿಯರ್ ಆಗಿದೆ. ನಮ್ಮ ಲೀಗಲ್ ಅಡ್ವೈಸರ್ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿದ್ದೀವಿ. ಸೊ ಆಮೇ ಹಂಗಾಗಿ ಬ್ಯಾಂಕಿಂಗ್ ಟೀಮ್ it self ನಮ್ಮ ಲಾಂಚ್ಗೆ ಬಂದುಬಿಡ್ತಾರೆ.
ಹಾಗಾದ್ರೆ ಕಸ್ಟಮರ್ ಏನು ವರಿ ಮಾಡ್ಕೊಳಂಗಿಲ್ಲ, ಅಂದ್ರೆ ದುಡ್ಡಿಲ್ಲ, ಕೇವಲ ಎರಡು ಲಕ್ಷ ಇದೆ, ಬ್ಯಾಂಕಿಗೆ ಎಲ್ಲಿ ಸುತ್ತಾಡಬೇಕು ಅಂತ ಏನಿಲ್ಲ.
ಏನಿಲ್ಲ
ಇಲ್ಲಿಗೆ ಬಂದ್ರೆ ನೀವೇನೆ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಎಲ್ಲ ಕೊಡ್ತೀರಾ?
ಏನಿಲ್ಲ ಮೇಡಮ್. ಸ್ಟಾರ್ಟ್ ಬುಕ್ ಮಾಡಿ ಎಂಡ್ ರಿಜಿಸ್ಟರ್ ಆಗೋವರೆಗೂ ಎಲ್ಲದಕ್ಕೂ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗಳಿದೆ ಮೇಡಮ್ ನಮ್ಮ ಕಂಪ್ನಿನಲ್ಲಿ.
ಹ್ಮ್ ಓಕೆ.
ಕಸ್ಟಮರ್ ಸೈಟ್ ನೋಡ್ಬೇಕಂದ್ರೆ ಟ್ರಾವೆಲ್ ಡಿಪಾರ್ಟ್ಮೆಂಟ್ ಇದೆ, ಲೀಗಲ್ ನೋಡ್ಬೇಕಂದ್ರೆ ಲೀಗಲ್ ಡಿಪಾರ್ಟ್ಮೆಂಟ್ ಇದೆ, ಬ್ಯಾಂಕಿಂಗ್ ಬೇಕು ಅಂದರೆ ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟ್ ಇದೆ, ರಿಜಿಸ್ಟ್ರಿಗೆ ರಿಜಿಸ್ಟ್ರಿ ಡಿಪಾರ್ಟ್ಮೆಂಟ್ ಇದೆ. ಪ್ರತಿಯೊಂದು ಫೆಸಿಲಿಟಿ ನಮ್ಮ ಕಂಪ್ನಿನಲ್ಲಿ ಇನ್ ಹೌಸಲ್ಲಿ ಇದೆ ಮೇಡಮ್.
ಓಕೆ, ಎಲ್ಲ ಪಕ್ಕ ಇದೆ ಅಂದಂಗಾಯ್ತು. ಯಾಕೆಂದ್ರೆ ಅದಕ್ಕೆ ಪ್ರೂಫ್ ಇಲ್ಲೇ ನೋಡ್ತಾ ಇದ್ದೀವಿ. ಡಾಕ್ಯುಮೆಂಟು ಕೂಡ ಚೆಕ್ ಮಾಡುದು. ಬ್ಯಾಂಕ್ ಫೆಸಿಲಿಟೀಸ್ಗೋಸ್ಕರ ಇಲ್ಲೊಂದು ಬ್ಯಾಂಕ್ ಕೂಡ ಬಂದಿದೆ ಇವತ್ತು. ಮತ್ತೆ ಕೊನೆಯದಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ ಸರ್, Gauribidanur ಸೈಟ್ ಇದೆ ಅಂತ ಹೇಳಿದ್ರೆ, ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಬೆಸ್ಟ್ ಪ್ಲೇಸ್ ಅಂತ ಹೇಳಿದ್ರಿ, ಅದರಲ್ಲೂ ಕೂಡ ಫಾರ್ಟಿ ಸಿಕ್ಸ್ಟಿ ಸಿಗ್ತಾ ಇದೆ ಅಂತ ಹೇಳಿ, ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳಿದ್ರೆ, ಅರೆ ಕಡಿಮೆ ಬೆಲೆ ಎಷ್ಟು ಸರ್? ಅದೇ ಸ್ಕ್ವೇರ್ ಫೀಟಿಗೆ ಎಷ್ಟು ಅಂತೆಲ್ಲ ಹೇಳಿಲ್ವಲ್ಲ?
ಮೇಡಮ್, ಸ್ಕ್ವೇರ್ ಫೀಟಿಗೆ it's a surprise, just ಇಪ್ಪತ್ತೊಂದೂವರೆ ಲಕ್ಷ ಕೊಟ್ಟರೆ ಸಾಕು madam.
Okay,
forty sixty site ಅವ್ರದ್ದು. ಪರ್ ಸ್ಕ್ವೇರ್ ಫೀಟಿಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀವಿ ಅಂದರೆ ಮೇಡಮ್, ನೀವು ನೋಡ್ಬೋದು, eight ninety nine rupees per square feet madam.
ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕೇವಲ ಸ್ಕ್ವೇರ್ feet.
Yes madam, ಹೌದು ಮೇಡಮ್. ಈ ನನ್ನ ನನಗೆ ಗೊತ್ತಿರೋಂಗೆ ಈ ಎಂಟೈರ್ ಬೆಲ್ಟಲ್ಲೇ ಇಲ್ಲ ಮೇಡಮ್. ಇನ್ನು ವಿದುರಾಶ್ವತ್ಥ ಆರ್ಚ್ ಹತ್ರ ಹೋಗಿ ನೋಡಿದ್ರೆ ಸಾವಿರದ ಐನೂರು ರೂಪಾಯಿಗೆ ಸೋಲ್ಡ್ ಔಟ್ ಆಗಿದೆ, ಸೈಟೇ ಸಿಗ್ತಾ ಇಲ್ಲ.
ಓ, ಅಷ್ಟು ಇಲ್ಲಿ ಸೈಟ್ ವ್ಯಾಲ್ಯೂ ಜಾಸ್ತಿ ಇದೆ.
ಸಾವಿರದ ಐನೂರು ರೂಪಾಯಿ ಇದೆ madam.
Okay
We are selling for eight ninety nine rupees. Township ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಇಲ್ಲೊಂದು ಬ್ಯೂಟಿಫುಲ್ ಟೌನ್ಶಿಪ್ ಫ್ಯೂಚರಲ್ಲಿ ಬರುತ್ತೆ ಅಂದಂಗಾಯ್ತು.
ಒಂದು ಸ್ಮಾಲ್ ಇದು ಮೇಡಮ್, ಇದು eight ninety nine rupees offerable price, pre ಲಾಂಚ್ಗೆ ಅಂತ ಮಾಡಿರೋದು. ಇದು ಬರೋಂಥ ಹಂಡ್ರೆಡ್ ಕಸ್ಟಮರ್ಗೆ ಮಾತ್ರ,
ಸ್ಟಾರ್ಟಿಂಗ್ ಯಾರೆಲ್ಲ ನೂರು ಕಸ್ಟಮರ್ ಬರ್ತಾರೆ ಅವ್ರಿಗೆ ಮಾತ್ರ ಪರ್ ಸ್ಕ್ವೇರ್ ಫೀಟ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ.
ಅವ್ರಿಗೆ ಮಾತ್ರ. ಹೌದು ಮೇಡಮ್. ಅದಾದಮೇಲೆ ಯಾರೇ ಕಸ್ಟಮರ್ ಬಂದರು ಸೊ ಅವ್ರಿಗೆ thousand rupees per square feet madam.
Okay, ಯಾರೆಲ್ಲ ಬುಕ್ ಮಾಡಬೇಕು ಅಂತ ಇರ್ತಾರೆ, ಯಾರೆಲ್ಲ ವಿಡಿಯೋ ನೋಡಬೇಕು ಅಂತ ಇರ್ತಾರೆ, ಅವರೆಲ್ಲ ಬೇಗ ಬೇಗ ಬುಕ್ ಮಾಡ್ಕೊಬೋದು.
ಹೌದು ಹೌದು ಇದು pre launch offer price.
ಇಲ್ಲಾಂದ್ರೆ
Offer ಆದಮೇಲೆ ಸೊ ನೆಕ್ಸ್ಟ್ ಹಂಡ್ರೆಡ್ ಕಸ್ಟಮರ್ ಆಗಿದ ತಕ್ಷಣ ಇಮಿಡಿಯೇಟಾಗಿ ಪ್ರೈಸ್ ಚೇಂಜ್ ಆಗುತ್ತೆ, ತ್ರಿಬಲ್ ನೈನ್ ಆಗಿಬಿಡುತ್ತೆ ಮೇಡಮ್.
ಓಕೆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ನೆಕ್ಸ್ಟ್ ಶ್ರಾವಣ ಬರ್ತಾ ಇದೆ, ಅದ್ರ ನೆಕ್ಸ್ಟ್ ಗೌರಿ ಹಬ್ಬ ಬರ್ತಾ ಇದೆ, ಒಂದಾದ ನಂತರ ಹಬ್ಬಗಳು ಬರ್ತಾ ಇದೆ. ಹಬ್ಬಗಳಿಗೆ ನಿಮ್ಮ ಮನೇಲಿ ಶುಭಾರಂಭ ಆಗ್ಬೇಕು ಮತ್ತೆ ಒಂದ್ ರೀತಿಯಾಗಿ ಒಂದು ಮೆಮೊರೇಬಲ್ ಆಗಿ ಇರ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದು ಬೆಸ್ಟ್ ಪ್ಲೇಸ್ಗೆ ಇನ್ವೆಸ್ಟ್ ಮಾಡಬಾರ್ದು. ಪರ್ ಸ್ಕ್ವೇರ್ ಫೀಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಆಫರ್ ಲಾಂಚ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಫಸ್ಟ್ ಬಂದಂತ ನೂರು ಕಸ್ಟಮರ್ಗೆ ಮಾತ್ರ. ಇವರ ಕಾಂಟ್ಯಾಕ್ಟ್ ನಂಬರು ಮತ್ತೆ ಇವರ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಮುಕ್ತವಾಗಿ ಬಂದು ಕಾಂಟ್ಯಾಕ್ಟ್ ಮಾಡಿ. ಲಾಯರು ಕೂಡ ಇರ್ತಾರೆ, ಅವ್ರನ್ನ ಲೀಗಲ್ ಕನ್ಸಲ್ಟೇಷನ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡಿ. ಒಂದು ಸೈಟ್ ನೋಡಿ ಇಲ್ಲೇ ಬುಕ್ ಮಾಡ್ಬೇಕಾ ಹೇಗೆ ಸರ್? Bengaluru ಇಂದ ಬರೋದಕ್ಕಾಗಲ್ಲ ಅಂದವ್ರಿಗೆ
ಸಿ ಮೇಡಮ್, ಇನ್ವೆಸ್ಟರ್ಸ್ ಅಂತಂದರೆ ಆಲ್ಮೋಸ್ಟ್ Bengaluru ಇಂದಾನೇ ಜನ ಬರೋದು. ಸೊ ಆಲ್ಮೋಸ್ಟ್ ಏನಾಗುತ್ತೆ ಕಸ್ಟಮರ್ಸ್ಗೆ, ನಮ್ಮ ಆಫೀಸ್ ಬಂದು ಬನ್ Banashankari third stage ಕತ್ರಗುಪ್ಪೆಯಲ್ಲಿರೋದು ಆಫೀಸು. ಸೊ Kempa Plaza ಅಂತ ಹೇಳಿ ಬಿಲ್ಡಿಂಗು. ಸೊ ಅಲ್ಲಿಗೆ ಬಂದರೆ ಅಲ್ಲೇ ಕೂಡ ಕಸ್ಟಮರ್ ಬಂದು ಕೂತ್ಕೊಂಡು ನಮ್ಮ ಜೊತೆ ಮಾತಾಡಿ ಡಿಸ್ಕಷನ್ ಮಾಡಿ, ಸೊ ಕಸ್ಟಮರ್ಗೆ ಲೀಗಲ್ ಎಲ್ಲ ನೋಡಿಕೊಂಡು ಡ ಲೇಔಟ್ ಪ್ಲ್ಯಾನ್ ಇಟ್ಕೊಂಡು ಅಲ್ಲೇ ಬೇಕಾದ್ರೆ ಬುಕ್ ಮಾಡ್ಕೋಬೋದು. ಇಲ್ಲ ಸೈಟ್ ನಾನು ಇಮಿಡಿಯೇಟಾಗಿ ಒಂದ್ಸರಿ ನೋಡಬೇಕು ಅಂತಂದರೆ ನಮ್ಮ ನಮ್ಮ ಕಸ್ ಕಂಪನಿಯಿಂದನೇ ಟ್ರಾವೆಲ್ ಫೆಸಿಲಿಟಿ ಇರುತ್ತೆ. ಸೊ ಎವ್ರಿ ಸಂಡೇ ಕಸ್ಟಮರ್ಸ್ಗೆ ಬಸ್ ಫೆಸಿಲಿಟಿ ಮಾಡಿಕೊಡ್ತೀವಿ.
ಪ್ರತಿ ಭಾನುವಾರ.
ಎಸ್, ಪ್ರತಿ ಭಾನುವಾರ ಬಸ್ ಫೆಸಿಲಿಟಿ ಮಾಡಿಕೊಡ್ತೀವಿ. ಆ ಬಸ್ಸಲ್ಲಿ ಬಂದು ಕ ಪಿಕಪ್ ಪಾಯಿಂಟ್ಸ್ ಅಂತ ಮಾಡಿರ್ತೀವಿ. ಆ ಪಿಕಪ್ ಪಾಯಿಂಟ್ಸಲ್ಲಿ ಕಸ್ಟಮರ್ನ ಪಿಕ್ ಮಾಡ್ಕೊಳ್ತಾರೆ.
ಪ್ರತಿ ಭಾನುವಾರ ಇದೇ ಥರ ಒಂದು ಮೂರರಿಂದ ನಾಲ್ಕು ಬಸ್ ಬರುತ್ತೆ. ಸೈಟ್ಸ್ ಎಲ್ಲ ನೋಡಿಕೊಂಡು ಕಸ್ಟಮರ್ ಬುಕ್ ಮಾಡ್ಕೊಂಡು ಹೋಗ್ಬೋದು.
ಇವಾಗ ಎಲ್ಲರೂ ಕೂಡ ಇವಾಗ ನಮ್ಮ ಚಾನಲ್ ನೋಡ್ತಾರೆ, ಆಲ್ ಓವರ್ Karnataka ಆಡಿಯನ್ಸ್ ಇದ್ದಾರೆ. ಬೇರೆ ಬೇರೆ ಭಾಗದ ಇವಾಗ ಗದಗು, ಹಾಸನ್, ಬಳ್ಳಾರಿ ಈ ಸೈಡಿಂದೆಲ್ಲ ಬರಬೇಕು ಅಂತ ಹೇಳಿದ್ರೆ ಎಲ್ಲರೂ Bengaluru ಇಗೆ ಒಂದು ಪಾಯಿಂಟಿಗೆ ಬರಬೇಕು.
ಹೌದು ಮೇಡಮ್. Bengaluru ಇಗೆ ಬಂದು ಯಾವ್ದಾನ ಒಂದು ಪಾಯಿಂಟಿಗೆ ಬಂದರೆ ಖಂಡಿತ ಅವ್ರಿಗೆ ಫೆಸಿಲಿಟಿ ಮಾಡಿಕೊಡ್ತೀನಿ
ಲೈವ್ ಆಗಿ ವಿಸಿಟ್ ಮಾಡ್ಬೇಕಂದ್ರೆ ಭಾನುವಾರನೇ ಬರ್ಬೇಕು ಅವರು.
ಭಾನುವಾರನೇ ಮೇಡಮ್.
ಎಷ್ಟೇಜು?
ಎಪ್ಪತ್ತಾರು.
ಎಪ್ಪತ್ತಾರು ಏಜಾ?
ಹ್ಞೂ, ಗುಂಡ್ಗಲ್ಲಿಂದ.
ಗುಂಡ್ಗಲ್ಲು ಯಾವ ಜಿಲ್ಲೆಗೆ ಸೇರುತ್ತೆ ಗುಂಡ್ಗಲ್ಲು?
ಹ್ಞೂ, ಮಧುಗಿರಿ ತಾಲೂಕಿಗೆ.
ಮಧುಗಿರಿ ತಾಲೂಕು.
ಹ್ಞೂ ಹ್ಞೂ ಒಂದು.
ಸೈಟ್ ಬುಕ್ ಮಾಡಿದ್ರಾ? ಎಷ್ಟು? ಫಾರ್ಟಿ ಸಿಕ್ಸ್ಟಿ ಎಷ್ಟಾಯ್ತು?
ಹ್ಞೂ, ಅದು ಇಪ್ಪತ್ತೆರಡು ಒಂದು.
ಓಕೆ, ನಿಮ್ಗೆ ಈ ವಯಸ್ಸಾಗಿದೆ, ಯಾರಿಗೆ ಬುಕ್ ಮಾಡ್ಕೊಡ್ತಾ ಇದ್ದೀರಾ ಸೈಟು?
ಹ್ಞೂ, ಮೊಮ್ಮಕ್ಕಳವ್ರೆ, ಯಾರಿಗೋ ಒಬ್ರಿಗೆ ಹೋಗ್ತದೆ.
ಓಕೆ, ಮೊಮ್ಮಕ್ಳಿಗೋಸ್ಕರನೇ ಬುಕ್ ಮಾಡ್ತಾ ಇದ್ದೀರಾ?
ಹ್ಞೂ, ಮಕ್ಕಳಿಗಲ್ಲ, ಮೊಮ್ಮಕ್ಕಳಿಗೆ.
ನೋಡಿದ್ರ, ತಾತ ಇರ್ಬೇಕು ರೀ ಮೊಮ್ಮಕ್ಳಿಗೇನು ಅಜ್ಜಿ ತಾತನೇ ಆಸ್ತಿ. ಯಾಕೆಂದ್ರೆ ಮಕ್ಳಿಗೆಲ್ಲ ಆ ರೀತಿ ಮೊಮ್ಮಕ್ಳಿಗೆ ಬೇಕು ಅಂತ ಬಂದಿದ್ದಾರೆ ಮಧುಗಿರಿ ತಾಲೂಕಿಂದ.
ಹ್ಞೂ ಹ್ಞೂ ನಾವು ನೋಡಿದ್ದೇ ಇದೆ ಎಲ್ಲನೂ, ನಾವು ನೋಡಿದ ಜಾಗನೇ.
ಇಷ್ಟ ಆಯ್ತಾ ಈ ಜಾಗ ಎಲ್ಲ? ನೀವು ನೋಡಿರೋ ಜಾಗನೇ, ಹಂಗಾಗಿ ನೀವೇ ತಗೊಳ್ತಾ.
ಹ್ಞೂ, ನಾವೆಲ್ಲ ಓಡಾಡಿದ ಜಾಗನೇ ಇದೆಲ್ಲನೂ.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ತಾತನಿಗೆ ಎಪ್ಪತ್ತಾರು ವರ್ಷ ಆಗಿದೆ, ಆದ್ರೂ ಸೈಟ್ ಬುಕ್ ಮಾಡ್ತಾ ಇದ್ದಾರೆ. ಆದ್ರೆ ಇನ್ಯಾಕೆ ನೀವು ತಡ ಮಾಡ್ತೀರಾ? ತಾತನಿಗೂ ಗೊತ್ತು ಇನ್ವೆಸ್ಟ್ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳಿ ತಾತ ಮೊಮ್ಮಕ್ಳಿಗೆ ಬುಕ್ ಮಾಡ್ಕೊಡ್ತಾ ಇದೆ. ನೀವ್ಯಾಕೆ ಇನ್ನು ತಡ ಮಾಡ್ತೀರಾ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಹಂಡ್ರೆಡ್ ಮೆಂಬರ್ಸಿಗೆ ಮಾತ್ರ ಆಫರ್ ಇದೆ. ಸರ್, ಇದೇನು ಸರ್ ಪೈಪು?
ಮೇಡಮ್, ಇದು ಆ್ಯಕ್ಚುಲಿ ಬಂದು ಇವಾಗ ಡ್ರೈ ಡ್ರೈನೇಜ್ ಸಿಸ್ಟಮ್ಸ್ಗೆ ಪೈಪಿಂಗ್ ಮಾಡ್ತಾರಂಥದ್ದು ಮೇಡಮ್. ಜೆ ಸಿ ಬಿ ಅದೇನೇ ಕೂಡ ಜೆ ಸಿ ಬಿ ಡಿಗ್ಗಿಂಗ್ ಮಾಡ್ತಿರೋದು ಈ ಪೈಪಿಂಗ್ ಮಾಡೋದಕ್ಕೇನೆ, ಆ ಸೀವೇಜ್ ಸಿಸ್ಟಮ್ಮು
ಹ್ಞೂ ಓಕೆ ಓಕೆ. ಎಷ್ಟು ದಿನ ಆಗುತ್ತೆ ಸರ್ ಕಂಪ್ಲೀಟ್ ಆಗೋದಕ್ಕೆಲ್ಲ?
ಮೇಡಮ್. ಇದು ಫೇ ಫೇಸ್ ಒನ್ ಕಂಪ್ಲೀಟ್ ಇನ್ನೊಂದು ತ್ರೀ ಮಂತ್ಸಲ್ಲಿ ಫುಲ್ ಕಂಪ್ಲೀಟ್ ಆಗಿಬಿಡುತ್ತೆ
ಓಕೆ, ಸುತ್ತಮುತ್ತ ಏನೆಲ್ಲ ಬರುತ್ತೆ ಸರ್ ಪ್ಲೇಸಸ್?
ಮೇಡಮ್. ಈ ಸುತ್ತಮುತ್ತ ಹೇಳ್ಬೇಕಂದ್ರೆ ನಿಮಗೆ ವರ್ಲ್ಡ್ ಹೆರಿಟೇಜ್ ಲೇಪಾಕ್ಷಿ ಟೆಂಪಲ್ ಬರುತ್ತೆ, ಆ್ಯಂಡ್ ಸ್ಕಂದಗಿರಿ ಹಿಲ್ಸ್ ಬರುತ್ತೆ, ಆ್ಯಂಡ್ ನಂದಿ ಹಿಲ್ಸ್ ಎಲ್ಲ very nearest to this place madam. Isha foundation ಮತ್ತು ನಂದಿ ಹಿಲ್ಸು ಎಲ್ಲ within forty to fifty kilometres ರೇಡಿಯಸಲ್ಲಿ ಬರುತ್ತೆ ಮೇಡಮ್.
ಅಂದ್ರೆ ಇಲ್ಲಿ ಸೈಟ್ ತಗೊಂಡ್ರೆ ಇದಕ್ಕೆ ಹತ್ರ ಆಗಿರೋದು ನಂದಿ ಬೆಟ್ಟ, ಅಂದ್ರೆ ವಿಶ್ವದ ಅತಿ ಸುಂದರವಾದ ಫೇಮಸ್ ಆದ ಟೆಂಪಲ್ ಆದಂತ ಪಾರಂಪರಿಕ ದೇವಸ್ಥಾನ ಲೇಪಾಕ್ಷಿ ಟೆಂಪಲ್. ಅದ್ರ ಜೊತೆಗೆ ವಿದುರಾಶ್ವ ಅಥವಾ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡ್ತಲ್ಲ ಆ ಸ್ಥಳ. ಅದ್ರ ಜೊತೆಗೆ ಮತ್ತೊಂದು ಅಂತ ಹೇಳಿದ್ರೆ ನಮ್ಮ ಈಶಾ ಫೌಂಡೇಶನ್.
ಹೌದು ಮೇಡಮ್.
ಎಲ್ಲದಕ್ಕೂ ಕನೆಕ್ಟಿವಿಟಿ ಆಗಿದೆ. ತಗೊಂಡ್ರೆ ರೆಡಿ ಟು ಮೂವ್ ಮನೆ ಕಟ್ಬೋದಾ?
ಮೇಡಮ್, ಇಲ್ಲಿ ಇಮಿಡಿಯೇಟಾಗಿ ಕನ್ಸ್ಟ್ರಕ್ಟ್ ಮಾಡ್ಬೋದು, ಇಮಿಡಿಯೇಟಾಗಿ ರಿಜಿಸ್ಟರ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಕಸ್ಟಮರ್ಗೆ ಇಂಟ್ರೆಸ್ಟ್ ಇದ್ದರೆ ಇಮಿಡಿಯೇಟಾಗಿ ಇದು ಮಾಡ್ಬೋದು. ಇಲ್ಲ ಜಸ್ಟ್ ಒಂದು ಟೂ ಇಯರ್ಸ್ ಟೈಮ್ ಕೊಟ್ಟರೆ ಇಲ್ಲಿ ಬರ್ತಾರಂಥ ಸರೌಂಡಿಂಗಲ್ಲಿ ಬರ್ತಾರಂಥ ಡೆವಲಪ್ಮೆಂಟ್ ಬೇಕಾದ್ರೆ ಫ್ಯೂ ಇನ್ನು ಫರ್ದರ್ ಇಲ್ಲಿ ವಿಡಿಯೋದಲ್ಲಿ ಹೇಳ್ತೀನಿ ಏನೇನು ಡೆವಲಪ್ಮೆಂಟ್ ಬರುತ್ತೆ ಅಂತ. ಬ್ಯೂಟಿಫುಲ್ ಡೆವಲಪ್ಮೆಂಟ್ಸ್ ಬರ್ತಾ ಇದೆ. ಬೇಕು ಅಂದರೆ ರೀಸೇಲ್ ಕೂಡ ಮಾಡ್ಕೋಬೋದು. ಇವತ್ತು ಏನಿಲ್ಲಿ ಇನ್ವೆಸ್ಟ್ ಮಾಡ್ತಾರೆ one is to double appreciation ಸಿಗುತ್ತೆ ತೊಗೊಳ್ಳೋಂಥ ಕಸ್ಟಮರ್ಸ್ಗಳಿಗೆ
ಓಕೆ, ಇವಾಗ ಒಂದು ಸೈಟ್ ತಗೋಬೇಕು ಅಂತ ಹೇಳಿದ್ರೆ ಶಾಪಿಂಗ್ ಮಾಲ್ ಇದೆಯಾ, ಸ್ಕೂಲ್ ಇದೆಯಾ, ಇಂಡಸ್ಟ್ರಿ ಇಂಡಸ್ಟ್ರಿಯಲ್ ಏರಿಯಾ ಇದೆಯಾ ಅಂತ ಎಲ್ಲ ನೋಡ್ತಾರೆ. ಹೇಗೆ ಸರ್ ಇಲ್ಲೆಲ್ಲ ಕನೆಕ್ಟಿವಿಟಿ ಆಗೋದು?
ಮೇಡಮ್. ಇಲ್ಲಿ ಇದು ಇದು completely madam, see, don't want to misguide to the customer, ಇದು ಕಂಪ್ಲೀಟ್ಲಿ ಇನ್ವೆಸ್ಟ್ಮೆಂಟ್ ಪ್ರಾಜೆಕ್ಟ್.
ಹ್ಮ್ ಹ್ಮ್
ಸೊ ಇಲ್ಲಿ ಏನಂತಂದರೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮನೆ ಕಟ್ಕೋಬೋದು. ಏನೋ ವಾರಕ್ಕೊಂದು ಸರಿ ಬಂದು ಫ್ಯಾಮಿಲಿ ಸಮೇತ ಇಲ್ಲಿ ಇದ್ದು ಎಂಜಾಯ್ ಮಾಡಿ ಹೋಗ್ತೀನಿ ಅಂದರೆ ಫೈನ್. ಇದು ಕಂಪ್ಲೀಟ್ಲಿ ಇನ್ವೆಸ್ಟ್ಮೆಂಟ್ ಪ್ರಾಜೆಕ್ಟು. ಇನ್ವೆಸ್ಟ್ ಮಾಡ್ಬೋದು, ನಾಳೆ ಮತ್ತೆ ರೀಸೇಲ್ ಮಾಡಿದ್ರೆ ಅವ್ರು ಹಾಕಿರೋಂಥ ದುಡ್ಡು three to four times double ಆಗುತ್ತೆ.
ಇವಾಗ ಬ್ಯಾಂಕಲ್ಲಿ ಹೋಗಿ ಎಫ್ ಡಿ ಇಡೋ ಬದಲು ಅದು ಪರ್ಸೆಂಟೇಜ್ ಲೆಕ್ಕ ಓಕೆ, ಇಲ್ಲಿ ಹಾಕಿದ್ರೆ ಅಪ್ರಿಷಿಯೇಟ್ ಜಾಸ್ತಿ ಆಗ್ತಲೇ ಹೋಗುತ್ತೆ.
ಲ್ಯಾಂಡ್ ಮೇಲೆ ಹಾಕಿದ್ರೆ ಆಲ್ವೇಸ್ ಅಪ್ರಿಷಿಯೇಷನ್. ಎಸ್, ಡಬಲ್ ಆಗುತ್ತೆ.
ನಮಗೆ ಬೇಡ ಅಂದ್ರೂ ಕೂಡ ಯಾರಿಗಾದ್ರು ರೀಸೇಲ್ ಕೂಡ ಮಾಡ್ಬೋದು.
ನಮ್ಮ ಕಂಪನಿಯಿಂದನೇ ಬೇಕಾದ್ರೆ ರೀಸೇಲ್ ಆಪ್ಷನ್ ಕೂಡ ಇದೆ, ನಾವೇ ಕೂಡ ರೀಸೇಲ್ ಮಾಡಿಕೊಡ್ತೀವಿ.
ಓ, ನೀವೇ ತಗೊಂಡು ಎರಡು ವರ್ಷ ಆದ ನಂತರ ನೀವೇ?
ಎರಡರಿಂದ ಮೂರು ವರ್ಷ ಆದಮೇಲೆ ಇಲ್ಲಿ ಏನು ಡೆವಲಪ್ಮೆಂಟ್ ಇದೆ ಅಲ್ಲಿ ಇವಾಗ ಅಪ್ರ ಪ್ರೆಸೆಂಟ್ ಮೂಮೆಂಟ್ಗೆ ಏನು ಅಪ್ರಿಷಿಯೇಷನ್ ಇದೆ ಅದನ್ನು ಅದೇ ರೇಟ್ಗೆ ನಾನು ಸೇಲ್ ಮಾಡಿಕೊಡ್ತೀನಿ.
ಹಾಂ ಸರ್, Bengaluru ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಮೇಡಮ್, ಕರೆಕ್ಟಾಗಿ eighty to ninety five kilometres ಬರುತ್ತೆ.
Ninety five kilometre ಅಷ್ಟೇ, ಹಂಡ್ರೆಡ್ ಕಿಲೋಮೀಟರ್ ಒಳಗಡೆ ಅಷ್ಟೇ.
ಹೌದು ಮೇಡಮ್.
ಯಾರಾದರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ತಗೊಂಡು ಕೂಡ ಫ್ಯೂಚರಲ್ಲಿ ಒಂದಿನ ಫಾರ್ಮ್ ಹೌಸ್ ಕಟ್ಕೊಂಡು ಫ್ಯಾಮಿಲಿ ಸಮೇತ ಇಲ್ಲಿ ಬರ್ಬೋದು.
ಇದು ನಮ್ಮ Bengaluru ಜನ ಎಲ್ಲ ನೋಡ್ಬೋದು, ಮೈಸೂರಿಗೆ ಹೋಗ್ತಾರೆ. ಮೈಸೂರು ಇಲ್ಲಿಂದ one twenty one thirty kilometres ಅಂದರೆ ಮೈಸೂರಲ್ಲಿ ಒನ್ ಟ್ವೆಂಟಿ ಕಿಲೋಮೀಟರ್ಸ್ಗೆ ಹೋಗಿ ಇನ್ವೆಸ್ಟ್ ಮಾಡ್ತಾರೆ, ನಾಲ್ಕರಿಂದ ಐದು ಸಾವಿರ, ಆರು ಸಾವಿರ, ಹತ್ತು ಸಾವಿರ ಅಂತ ಕೊಡ್ತಾರೆ. ಬಟ್ ಇಲ್ಲಿ ಆಗಲ್ಲ, ಇಲ್ಲಿರೋ ಪ್ರೈಸೇ ಬೇರೆ ಮೇಡಮ್. ನಾನು ಪ್ರೈಸ್ ರಿವೀಲ್ ಮಾಡಿದಾಗ ಖಂಡಿತ ಕಸ್ಟಮರ್ಸು ಇಂಪ್ರೆಸ್ ಆಗೇ ಆಗ್ತಾರೆ.